ಈ ದಿನ ಜಾತಿ ಗಣತಿ ಒಂದು ಪತ್ರಿಕಾಗೋಷ್ಠಿಯನ್ನ ಒಂದು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಹಿಂದೆ ರಾಜ್ಯ ಸರ್ಕಾರವು 2014 ಜಾತಿ ಗಣತಿಯನ್ನ ಹಮ್ಮಿಕೊಂಡು ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಾತಿ ಗಣತಿ ಸರ್ಕಾರ ಮಾಡಿರೋದು ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಜಾತಿ ಗಣತಿ ಎಲ್ಲಾ ಸಮುದಾಯಗಳ, ಸಣ್ಣ ಪುಟ್ಟ ಸಮುದಾಯಗಳಿಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ಯಾವುದೇ ಒಂದು ಅನುದಾನ ಇರ್ಬೋದು, ಪ್ರಾಮುಖ್ಯತೆ ಇರ್ಬೋದು, ಯಾವುದೇ ಒಂದು ಕೊಡ್ಬೇಕಂದ್ರೆ ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಆದ್ರೆ ಮೊನ್ನೆ 2014ರಲ್ಲಿ ಮಾಡಿರೋ ಜಾತಿ ಗಣತಿ ನಮ್ದು ವಿರೋಧ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲಿ 31 ಜಿಲ್ಲೆಯಲ್ಲೂ ನಾವು ಸುಮಾರು 50 ಲಕ್ಷ ಜನಸಂಖ್ಯೆಗೂ ಹೆಚ್ಚು ಜನಸಂಖ್ಯೆ ನಾವಿದ್ದೇವೆ. ಆದ್ರೆ ಮೊನ್ನೆ ಪ್ರಕಟಣೆ ಮಾಡಿರೋ ಪ್ರಕಾರ 9,28,000 ಮಾತ್ರ ನಮೂದಾಗಿದೆ. ಇದನ್ನು ನಾವು ವಿರೋಧ ಮಾಡಿದ್ದೇವೆ. ಈಗಾಗಲೇ ಸರ್ಕಾರಕ್ಕೂ ನಾವು ಈಗಾಗಲೇ ಬೆಂಗಳೂರು ಮಹಾನಗರದಲ್ಲಿ ಪ್ರೆಸ್ ಕ್ಲಬ್ ಅಲ್ಲೂ ನಾವು ಪ್ರೆಸ್ ಮೀಟ್ ಮಾಡಿ ಇದು ವಿರೋಧನ ವ್ಯಕ್ತಪಡಿಸಿದೆ. ನಾವು ನೇಕಾರ ಸಮುದಾಯಗಳ ಒಕ್ಕೂಟದ ಪ್ರಮುಖರು, ಮುಖಂಡರು, ನೇಕಾರ ಸಮುದಾಯಗಳ ಮಠಾಧೀಶರು ಎಲ್ಲರೂ ಸುಮಾರು 3-4 ಸಭೆಗಳನ್ನು ಸೇರಿ ನಾವೇ ಒಂದು ಪ್ರತ್ಯೇಕವಾಗಿ ಒಂದು ಆ್ಯಪ್ ಅನ್ನ ಬಿಡುಗಡೆ ಮಾಡಿ, ಆಮೇಲೆ ಮ್ಯಾನ್ಯಲ್ ಅನ್ನು ಈಗಾಗಲೇ ಮ್ಯಾನ್ಯಲ್ ನಿಮ್ ಕೈಗೆ ಸೇರಿದೆ ಅಂತ ತಿಳ್ಕೊಂಡಿದ್ದೇನೆ. ಇದೇ ರೀತಿ ಕೊಟ್ಟಿದೆ. ಇದೇ ರೀತಿ ನಾವು ಇಡೀ ರಾಜ್ಯದಂತ ಈಗಾಗಲೇ 7-8 ಜಿಲ್ಲೆ ನಾವು ಪ್ರವಾಸ ಮಾಡಿದ್ದೇವೆ. ನಿನ್ನೆ ಹಾಸನ ಜಿಲ್ಲೆ ಪ್ರವಾಸ ಮಾಡಿದ್ದೇವೆ, ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸ ಮಾಡ್ತಾ ಇದ್ದೇವೆ. 31 ಜಿಲ್ಲೆನಲ್ಲೂ 224 ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲ ಹೋಬಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ನೇಕಾರ ಸಮುದಾಯದವರು ಒಂದು ಜಾತಿ ಗಣತಿ ಮಾಡೋದಕ್ಕೆ ನಾವು 3 ತಿಂಗಳು ನಾವು ಟೈಮನ್ನ ಇಟ್ಕೊಂಡು ನಾವು ಹೊರಟಿದ್ದೇವೆ. ಈ ಒಂದು ಮಹತ್ವದ ಕಾರ್ಯಕ್ಕೆ ಎಲ್ಲ ಪತ್ರಿಕೆ ಮಾಧ್ಯಮದವರು ಸಹಕಾರ ನೀಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ಮೊನ್ನೆ ರಾಜ್ಯ ಸರ್ಕಾರವು ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೇವೆ. ಏನು ಈ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಪ್ರತ್ಯೇಕವಾಗಿ ಆ್ಯಪ್ ಬಿಡುಗಡೆ ಮಾಡಿ ಈಗಾಗಲೇ ಶುರು ಮಾಡಿದ್ದೇವೆ. ನಮ್ಗೆ ಸಹಕಾರ ಕೊಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿ.
ನಮ್ಗೆ ಯಾವುದೇ ಸರ್ಕಾರ ಬಂದ್ರು ಹಿಂದುಳಿದ ವರ್ಗದವರಿಗೆ ಮಾನ್ಯತೆ ಕೊಟ್ಟಿಲ್ಲ, ಹಿಂದುಳಿದ ವರ್ಗದವರಿಗೆ ಯಾವುದೇ ಒಂದು ಇದನ್ನ ನಮಗೆ ಸಹಕಾರ ನೀಡಿಲ್ಲ. ಹಾಗಾಗಿ ಈಗ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ ಈ ಒಂದು ಇದನ್ನ ಹಮ್ಮಿಕೊಂಡಿದ್ದಾರೆ, ಇದನ್ನ ನಡೆಸಬೇಕು, ನಾನು ಇಡೀ ರಾಜ್ಯದಲ್ಲಿ ಓಡಾಡಿ ನಮ್ಮ ಸಮೀಕ್ಷೆ ಮಾಡಿ ರಾಜ್ಯಕ್ಕೆ ಇದನ್ನ ಕಳಿಸ್ಕೊಡ್ಬೇಕು, ನಮಗೆ ಮಾನ್ಯತೆ ಕೊಡ್ಬೇಕು. ಯಾವುದೇ ಸರ್ಕಾರ ಬಂದ್ರು ಕೂಡ ರಾಜಕೀಯದಲ್ಲಾಗ್ಲಿ ಬೇರೆ ಇನ್ನೊಂದ್ರಲ್ಲಾಗ್ಲಿ ಯಾವ್ದ್ರಲ್ಲೇ ಆದ್ರೂ ಕೂಡ ನಮಗೆ ಮಾನ್ಯತೆ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಮತ್ತೆ ಎಲ್ಲ ಮುಖಂಡರುಗಳು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಹೋಗಿದ್ದಾರೆ. ಆದ್ರಿಂದ ತಾವು ನಮಗೆ ನೋಡಿ, ನಮ್ಗೆ 9,18,000 ಮಾತ್ರ ಸರ್ಕಾರ ಅದನ್ನ ಆಗಿದೆ ನಿಮ್ದು ಹಿಂದುಳಿದ ವರ್ಗ ಅಂತ ಸೇರ್ಸಿದ್ದಾರೆ.
28,000, 9 ಲಕ್ಷ.
28,000, 9,28,000 ಮಾತ್ರ ಸೇರ್ಸಿದ್ದಾರೆ. ಅದು ನಾವು ವಿರೋಧ ಮಾಡ್ತಾ ಇದ್ವಿ. ನಮ್ಮಲ್ಲಿ ಅದು ಸರ್ಕಾರನೂ ಈಗ ಒಪ್ಕೊಂಡಿದೆ, ಮರು ಇದನ್ನ ಮಾಡ್ತೀನಿ ನಾವು ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವೇ ಕೂಡ ಪ್ರೈವೇಟ್ ಆಗಿ ನಾವು ನಮ್ಮ ಸಂಬಂಧಗಳನ್ನ ಎಲ್ಲೆಲ್ಲಿದೆ ಜಿಲ್ಲೆನಲ್ಲೆಲ್ಲ ನಾವು ಇದನ್ನ ಮಾಡಿ ಕಳಿಸ್ಕೊಡೋಣ ಅಂತೇಳಿ ಒಂದು ಸಂಕಲ್ಪನ ಮಾಡಿದ್ದಾರೆ, ಅದು ಹೊರಟಿದ್ದಾರೆ. ಅದಕ್ಕೆಲ್ಲ ಇಂಪಾರ್ಟೆಂಟ್, ಮುಖ್ಯವಾಗಿ ನಿಮ್ಮ ಸಹಕಾರ ನಮಗೆ ಅತಿ ಮುಖ್ಯ. ನೀವಿಲ್ದಲೇ ನಾವು ಯಾವುದೇ ರೀತಿ ಮುಂದುವರಿಯಕ್ಕಾಗೋದಿಲ್ಲ, ಮುಂದಕ್ಕೆ ಹೋಗಕ್ಕಾಗಲ್ಲ, ಸರ್ಕಾರಕ್ಕೆ ನಮ್ಮ ಬೇಡಿಕೆನ ಕೊಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೇವೆ, ನಿಮ್ಮ ಹೆಚ್ಚಿನ ಒಂದು ಪ್ರೋತ್ಸಾಹ ನಮಗಿರ್ಬೇಕು, ನಿಮ್ಮಿಂದ ಪ್ರಚಾರ ಆಗ್ಬೇಕು, ಸರ್ಕಾರಕ್ಕೆ ಮುಟ್ಟಬೇಕು ನಿಮ್ಮಿಂದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
Isiri Today, voice of democracy.